Welcome to the channel Svasti Creations. ಅಭಿನಂದನೆ ಸಾಯಿಸುತೆಯವರ ಸಾಮಾಜಿಕ kadambari. ಮನಸ್ಸು ತಡೆಯದೆ ಮರುದಿನ ತಂದೆ ಮಗ ಯುಗಂಧರ್ ಮನೆಗೆ ಹೋದರು. ಸಾಕಷ್ಟು ಸಲ ಫೋನ್ ಮಾಡಿದ್ದರು, ಡಿಸ್ಕನೆಕ್ಟ್ ಆಗಿತ್ತು, ಮಾತಾಡದೆ. ಮೊದಲು ನೋಡಿದ ಮೃಣಾಲಿನಿ ಆತ್ಮೀಯವಾಗಿ ಬರಮಾಡಿಕೊಂಡ್ರು. ಬನ್ನಿ, ಎಲ್ಲ ಹೇಗಿದ್ದೀರಿ? ಅವರ ಕೇಳುವಿಕೆ ನಾಟಕೀಯವಾಗಿತ್ತು. ಕತ್ತಿಡಿದಂತಾಯಿತು ವಾಸುದೇವಯ್ಯನಿಗೆ. ಮಗನತ್ತ ನಿಸ್ಸಹಾಯಕತೆಯ ನೋಟ ಹರಿಸಿದ್ರು. ಅವನು ತುಟಿ ಕಚ್ಚಿ ತಾರಸಿಯನ್ನ ದಿಟ್ಟಿಸುತ್ತಿದ್ದ. ಇಂಥದ್ದೊಂದು ಸಮಸ್ಯೆ ಎದುರಾಗಬಹುದೆಂದು ಕಲ್ಪನೆ ಕೂಡ ಅವನಿಗೆ ಇರಲಿಲ್ಲ. ಯಾರೂ ಕಾಣ್ತಾ ಇಲ್ಲ ಎಂದರು ಮೆಲ್ಲಗೆ ವಾಸುದೇವಯ್ಯ. ಅವರು ಹೊರ್ಗಡೆ ಹೋಗಿದ್ದಾರೆ. ಪೂಜಾ ಹುಷಾರಿಲ್ದೆ ಮಲಗಿದಾಳೆ. ಮೂರ್ತಿ ಊರಿಗೋದ ಎಂದ ಮೃಣಾಲಿನಿ ಕಿಚನ್ಗೆ ಹೋದರು. ಅಪ್ಪ ಮಗ ಎಗರಿ ಬಿದ್ದರು. ಮೂರ್ತಿ ಊರಿಗೋದ ವಿಷಯ ಚಾರುಲತಾಗೆ ತಿಳಿಯದು. ಮಡದಿ ಎಂದ್ರೆ ಪ್ರಾಣ ಬಿಡುವ, ಒಂದು ದಿನ ಬಿಟ್ಟೋಗಿ ಎಂದ್ರೆ ಆಗೋಲ್ಲ ಎನ್ನುತ್ತಿದ್ದವನು ಹೇಳದೆ ಹೊರಟು ಹೋಗಿದ್ದು ಭಯವೆನಿಸಿತು ಅವರುಗಳಿಗೆ. ಇದು ಸುಲಭವಾಗಿ ಪರಿಹಾರವಾಗೋಲ್ಲ ಎಂದರು ವಿಷಾದದಿಂದ ವಾಸುದೇವಯ್ಯ. ಹೋಗ್ಲಿ, ನೀನು ನಿನ್ ತಂಗಿ ಬಗ್ಗೆ ಯೋಚಿಸು. ಸುಮ್ಮನೆ ಇವ್ರುಗಳ ಅವಿವೇಕದಿಂದ ಅವಳ ಸಂಸಾರ ಹಾಳಾಗೋಗುತ್ತೆ ಎಂದರು ಮಗನಿಗೆ ಮಾತ್ರ ಕೇಳಿಸುವಂತೆ. ಹೇಗೆ ಸಾಧ್ಯ ಅಪ್ಪ? ಸುಮ್ಮನೆ ಎದುರಿಸ್ತಾ ಇದ್ದಾರೆ, ನಾವು ಬಗ್ತೀವಿ ಅಂತ. ನಾವೇನಾದ್ರೂ ಬೇರೆ ತೀರ್ಮಾನ ತಗೊಂಡ್ರೆ ಆ ಇಡೀ ಮನೆಯವರು ಆತ್ಮಹತ್ಯೆ ಮಾಡ್ಕೋತಾರೆ ಅಷ್ಟೇ ಮೆಲುವಾಗಿ ಉದ್ವೇಗದಿಂದ ಹೇಳಿದ. ಅವನು ಮಾತ್ರ ನೀರದಾನ ನಿರಾಕರಿಸಿ ಪೂಜಾನ ವಿವಾಹಲಾಗಲಾರ. ಆ ವೇಳೆಗೆ ಕಾಫಿ ಹಿಡಿದು ಬಂದರು ಮೃಣಾಲಿನಿ. ತಗೊಳ್ಳಿ, ಮೂರ್ತಿ ತೀರಾ ಬೆಳಗಿನ ಬಸ್ಸಿಗೆ ಹೋದ. ನಂಗೂ ಮೊದಲಿನಾಗೆ ಕೆಲಸ ಮಾಡೋಕ್ಕಾಗಲ್ಲ. ಎದುರಿನಲ್ಲಿ ಕೂತರು. ಅವರಲ್ಲೂ ಮೊದಲಿನ ಸ್ನೇಹಭಾವವಿರಲಿಲ್ಲ. ಬಹುಶಃ ತಂದೆ ಮಗ ದುಶ್ಮನ್ಗಳಾಗಿ ಕಾಣುತ್ತಿರಬಹುದು. ಕಹಿಯನ್ನ ಗುಟುಕರಿಸಿದಂತೆ ಲೋಟಗಳನ್ನ ಖಾಲಿ ಮಾಡಿದ್ರು. ಬಹಳ ಕಷ್ಟದಿಂದ ಗಂಟಲಲ್ಲಿ ಇಳಿದಿದ್ದು. ಏನಾಗಿದೆ ಪೂಜಾಗೆ? ಮೇಲೆದ್ದ ಡಾಕ್ಟರ್ ನವೀನ್. ಆಕೆ ಮಾತೇ ಆಡ್ಲಿಲ್ಲ. ಎಲ್ಲರಿಗಿಂತ ಅವಳನ್ನ ಮುಖ್ಯವಾಗಿ ಮನವೊಲಿಸುವುದು ಸರಿಯಾಗಿ ಕಂಡಿತ್ತು ಅವನಿಗೆ. ನಿಶಬ್ದವಾಗಿ ರೂಮಿನೊಳಕ್ಕೆ ಹೋದ. ಮುಖದ ಮೇಲೆ ಅನಾರೋಗ್ಯದ ಚಿಹ್ನೆಗಳೇನೂ ಇರಲಿಲ್ಲ. ಅಸ್ತವ್ಯಸ್ತವಾದ ಕೂದಲು, ಮೇಕಪ್ ಇಲ್ಲದ ಮುಖ ಸ್ವಲ್ಪ ಮಂಕಾಗಿ ಕಾಣುತ್ತಿತ್ತು. ಪೂಜಾ ಎಂದ ಮೃದುವಾಗಿ. ಕಣ್ಣು ಬಿಟ್ಟು ಅವನನ್ನ ನೋಡಿದವಳೆ ಅಳಲು ಶುರು ಮಾಡಿದಾಗ ಘಟಸ್ಫೋಟವೆನಿಸಿತು. ತಾಳ್ಮೆಯಿಂದ ಅಲ್ಲೇ ಕೂತ. ಹುಚ್ಚು ಹುಡುಗಿ, ನನ್ನಂಥ ಒಬ್ಬ ಸಾಮಾನ್ಯನನ್ನ ವಿವಾಹವಾಗ ಬಯಸೋದು ತಪ್ಪು. ನಿನ್ನಂಥ ಹುಡ್ಗಿಗೆ ಹೀರೋನೇ ಸಿಕ್ಕಬೇಕು. ನೀನು ನಾನು ಸೇರ್ಕೊಂಡು ಹುಡ್ಕೋಣ. ನನ್ನ ವಿವಾಹವಾಗೋ ಅಪರಾಧ ಮಾಡಬೇಡ ದಯಾನೀಯವಾಗಿ ಹೇಳಿದ.
ನೋ ನೋ ನೋ, ನಾನು ನಿನ್ನ ಮದ್ವೆ ಆಗೋದು. ನನ್ಗೆ ನೀನು ಮೋಸ ಮಾಡ್ದೆ. I love you, I adore you, I marry you ಎಂದು ಚೀರಿದಳು. ಸುಸ್ತಾದ ಡಾಕ್ಟರ್ ನವೀನ್, ಇವಳಿಗೇನಾದ್ರೂ ತಲೆ ಕೆಟ್ಟಿದ್ಯಾ? ಬಹಳಷ್ಟು ಹೇಳಿ ಸೋತ. ಅವಳ ನಿರ್ಧಾರ ಬದಲಾಗಲಿಲ್ಲ. ಅನುನಯಿಸಿದ, ರಮಿಸಿ ತನ್ನ ಮತ್ತು ನೀರದ ವಿಷಯ ತಿಳಿಸಿದ. ಅವಳು ಒಂದಿಂಚು ಅಲುಗಾಡಲಿಲ್ಲ. ಇದು ಶುದ್ಧ ಮೂರ್ಖತನ. ನೀನು ಬೇರೆಯವರನ್ನ ಪ್ರೇಮಿಸಿದ್ರೆ ಸಾಲದು, ಅವರು ಕೂಡ ನಿನ್ನ ಪ್ರೀತಿಸಬೇಕು. ಇಲ್ಲಿ ವಿರಸ ದಾಂಪತ್ಯವಾಗತ್ತೆ, ಜೀವನ ಪೂರ್ತಿ ಕೊರಗ್ತೀಯ ಬುದ್ಧಿ ಹೇಳಿದ. ಏನಾದ್ರೂ ಪರವಾಗಿಲ್ಲ, ನಿನ್ನನ್ನೇ ವಿವಾಹವಾಗೋದು. ಅವಳ ನಿರ್ಧಾರ ತಿಳಿದ ಮೇಲೆ ಮೇಲೆದ್ದ. ಈ ಜನ್ಮದಲ್ಲಿ ಅಂತ ಕನಸು ಕಾಣ್ಬೇಡ, ಗುಡ್ ಬೈ. ಹೊರಗೆ ಬಂದ. ಅಲ್ಪ ಸ್ವಲ್ಪ ಕೇಳಿಸಿಕೊಂಡಿದ್ದ ಮೃಣಾಲಿನಿ, ನವೀನ, ನಿನ್ನ ನಿರ್ಧಾರ ಸರಿ ಇಲ್ಲ. ನಿನ್ ತಂಗಿ ಈ ಮನೆ ಸೊಸೆ, ಅದ್ನ ಕೂಡ ನೆನ್ಪಿನಲ್ಲಿ ಇಟ್ಕೋ. ಮುಂದೆ ಇದಕ್ಕಾಗಿ ತುಂಬಾ ಪಶ್ಚಾತ್ತಾಪ ಪಡ್ತೀಯ ಎದುರಿಸಿದರು ಉದ್ವೇಗದಿಂದ. ಸಭ್ಯ ಸೌಜನ್ಯ ಮೂರ್ತಿ ಎಂದುಕೊಂಡಿದ್ದ ನವೀನ ಇಂದು ಮಗಳ ಬಾಳಲ್ಲಿ ಇಣುಕಿದ ಪೆಡಂಭೂತವಾಗಿ ಕಂಡ. ಅದಕ್ಕೂ ಇದಕ್ಕೂ ತಾಳೆ ಹಾಕ್ಬೇಡಿ, ಚಾರುಲತಾಗೂ ಇದಕ್ಕೂ ಯಾವುದೇ ಸಂಬಂಧವಿಲ್ಲ, ಸುಮ್ಮನೆ ಬ್ಲ್ಯಾಕ್ ಮೇಲ್ ಮಾಡೋಕ್ ಹೋಗ್ಬೇಡಿ ಎದುರು ತಿರುಗಿದ. ವಿಕೋಪಕ್ಕೆ ಹೋಗುವುದು ಬೇಡವೆಂದು ಮಗನನ್ನ ಬಲವಂತದಿಂದ ಹೊರಗೆ ಕಳಿಸಿ ಬಂದ ವಾಸುದೇವಯ್ಯ ತಮ್ಮ ಪರಿಸ್ಥಿತಿಯನ್ನ ತೋಡಿಕೊಂಡ್ರು. ಇಡೀ ಮನೆ ಜನ ನಮ್ಮನ್ನೇ ನಂಬ್ಕೊಂಡಿದ್ದಾರೆ. ಈಗೇನಾದ್ರೂ ಅಪಸ್ವರ ತೆಗೆದ್ರೆ ಆ ಹುಡುಗಿ ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾಳೆ. ನೀವು ಎಣ್ಣೆತ್ತೋರು, ದಯವಿಟ್ಟು ಯೋಚಿಸಿ ಕಳಕಳಿಯಿಂದ ಮನವಿ ಮಾಡಿಕೊಂಡ್ರು. ಆಕೆ ಮುಲಾಜಿಲ್ಲದೆ ತಳ್ಳಿ ಹಾಕಿದ್ರು. ನನ್ಗೆ ನನ್ನ ಮಗಳು ಬದುಕು ಮುಖ್ಯ. ನಾನೇನು ಆದರ್ಶ ನಾರಿಯಲ್ಲ, ಸೋಷಿಯಲ್ ವರ್ಕರ್ ಅಲ್ಲ. ನನ್ನ ಸಂಸಾರ, ನನ್ನ ಮಕ್ಕಳೇ ನನಗೆ ಮುಖ್ಯ. ಜೋಲು ಮುಖ ಹಾಕಿಕೊಂಡು ಎದ್ದು ಬಂದರು ವಾಸುದೇವಯ್ಯ. ಗೇಟಿನಿಂದ ಹೊರಗೆ ಹೋಗಿ ನಿಂತಿದ್ದ ಡಾಕ್ಟರ್ ನವೀನ್ ಅವನಿಗೆ ಈ ಮನೆಯವರೆಲ್ಲ ಮೂರ್ಖರ ಹಿಂಡಾಗಿ ಕಂಡರು. ಮೂರ್ತಿಯನ್ನ ಮಾತ್ರ ಬೇರೆಯಾಗಿ ನೋಡಲು ಇಷ್ಟಪಟ್ಟ. ಬಂದ ವಾಸುದೇವಯ್ಯ ತಲೆಯಾಡಿಸಿಬಿಟ್ರು. ನನ್ಗ್ಯಾಕೋ ಭಯವಾಗುತ್ತೆ, ಅನ್ಯಾಯವಾಗಿ ಹಠ ಮಾಡಿ ಚಾರುಲತಾ ಬದುಕನ್ನ ಹಾಳು ಮಾಡಿ ಬಿಡ್ತಾರೆ. ನೀನೇ ಮನಸ್ಸು ಬದಲಾಯಿಸ್ಕೊ ಮಗನಿಗೆ ಬುದ್ಧಿ ಹೇಳಿದ್ರು. ಅವನು ಮಾತೇ ಆಡಲಿಲ್ಲ. ಇಬ್ಬರು ಮನೆಗೆ ಬಂದಾಗ ಚಾರುಲತಾ ಪೇಪರ್ ಹಿಡಿದು ಕೂತಿದ್ದಳು. ಅತ್ಯಂತ ಶಾಂತವಾಗಿದ್ದಳು. ಯಾವುದೇ ರೀತಿಯ ಉದ್ವೇಗವಿರಲಿಲ್ಲ. ಇದ್ದರೂ ಅದನ್ನ ಹತ್ತಿಕ್ಕುವಲ್ಲಿ ಸಮರ್ಥಳಾಗಿದ್ದಳೇನೋ. ಮತ್ತೆರಡು ಸಲ ಫೋನ್ ಮಾಡಿದ್ದಳು. ಅವರುಗಳು ಯಾರೂ ಅವಳೊಂದಿಗೆ ಮಾತಾಡಲು ಇಚ್ಛಿಸಲಿಲ್ಲ. ಇವರುಗಳು ಅಲ್ಲಿಗೆ ತಿಳಿಸಿ ಹೋಗದಿದ್ದರೂ ಅವಳಿಗೆ ಗೊತ್ತಿತ್ತು. ಯಾಕೆ ತುಂಬ ಡೆಲ್ಲಾಗಿದ್ದೀರಾ ಕೇಳಿದಳು ಇಬ್ಬರನ್ನು ಉದ್ದೇಶಿಸಿ. ನವೀನ್ ತಡೆಯದೆ ತಟಕ್ಕನೆ ಆಡಿಬಿಟ್ಟ.
ತುಂಬಾ ವಲ್ಗರ್ ಜನ, ಸ್ವಲ್ಪ ಕೂಡ ಕಾಮನ್ ಸೆನ್ಸ್ ಬೇಡ್ವಾ? ನಂಗಿಷ್ಟವಿಲ್ಲ ಅಂದ್ರೂ ನನ್ ತಲೆಗೆ ಕಟ್ಟೋ ಹಣೆ ಬರ ಅವರಿಗೇಕೆ? ನೇರವಾಗಿ ಅಣ್ಣನನ್ನ ನೋಡಿದಳು. ವಿಪರೀತ ಭಾಷೆಯ ಪ್ರಯೋಗ ಬೇಡ. ನಿಂಗಿಷ್ಟವಿಲ್ಲ ಅಂದ್ರೆ ಮುಗ್ದೋಯ್ತು. ಯಾರು ನಿನ್ನ ಕೈ ಹಿಡಿದು ತಾಳಿ ಕಟ್ಟಿಸೋಕಾಗೋಲ್ಲ. ಸುಮ್ನೆ ಯಾಕೆ ತಲೆ ಕೆಡ್ಸ್ಕೋತೀಯಾ? ಶಾಂತವಾಗಿ ನುಡಿದು ಒಳಗೆದ್ದು ಹೋದಳು. ಅವಳ ಕಣ್ಣಾಲಿಗಳು ತುಂಬಿದವು. ಮೂರ್ತಿ ಅವಳನ್ನ ಅತ್ಯಂತ ಪ್ರೀತಿಯಿಂದ ನೋಡಿಕೊಂಡಿದ್ದ. ಇತರರು ಕರುಬುವಂತ ಅನ್ಯೋನ್ಯ ದಾಂಪತ್ಯ, ಆದರೆ ಬಡಿದಿದ್ದು ಬಲವಾದ ಸಿಡಿಲು. ಕಣ್ಣೊರೆಸಿಕೊಂಡು ಕಿಟಕಿಯ ಬಳಿ ಹೋಗಿ ನಿಂತಳು. ರಪ್ಪನೆ ಬೀಸಿ ಬಂದ ಬಿಸಿ ಗಾಳಿ ತಟ್ಟಿತು. ಮೈ ಗಾಡ್, ನೀನಿಲ್ಲದಿದ್ರೆ ಗಾಳಿಯಲ್ಲಿ ಬಿಸಿಯಾಗ್ಬಿಡತ್ತೆ. ಕಿವಿಯ ಬಳಿ ಮೂರ್ತಿ ಪಿಸುಗುಟ್ಟಿದಂತಾಗಿ ಕೆಂಪು ಕೆಂಪಾದಳು. ರೂಮಿನೊಳಗೆ ಬಂದ ಡಾಕ್ಟರ್ ನವೀನ್ ಅವಳ ಭುಜದ ಮೇಲೆ ಕೈಯಿಟ್ಟ. ನನ್ನಲ್ಲಿ ಏನು ನೋಡಿ ಮೆಚ್ಚಿಕೊಂಡ್ಲು ನಿನ್ನ ನಾದ್ನಿ? ನನ್ಗಿಂತ 100 ಪಟ್ಟು ಒಳ್ಳೆಯ ಗಂಡುಗಳು ಅವಳಿಗೆ ಸಿಗ್ತಾರೆ ಎಂದಾಗ ಅವನತ್ತ ತಿರುಗಿ ಕಣ್ಣು ಅಗಲಿಸಿ, ನಿಜವಾಗ್ಲೂ ಹೆಮ್ಮೆ ಪಟ್ಕೋಬೇಕು. ನಮ್ಗಳ ಕಣ್ಣಿಗೆ ಕಾಣದ ಒಂದು ಅಂಶ ನಿನ್ನ ವ್ಯಕ್ತಿತ್ವದಲ್ಲಿ ಇರ್ಬೇಕು. ಹೇಗಿದ್ಲು ಪೂಜಾ? ನಗುತ್ತಾ ಕೇಳಿದ್ಲು. ಎರಡೂ ಕೈಗಳಲ್ಲಿ ತಲೆ ಹಿಡಿದುಕೊಂಡು ಕೂತುಬಿಟ್ಟ. ಇನ್ನೊಂದು ಜೀವನದಲ್ಲಿ ಆ ಕಡೆ ತಲೆ ಹಾಕೋಲ್ಲ. ನಾಲ್ಕು ಕೆನ್ನೆಗೊಡೆದು ಬುದ್ಧಿ ಹೇಳೋ ಬದಲು ನನ್ನತ್ರ ಕಾಜಿ ನ್ಯಾಯ ಮಾಡ್ತಾರೆ. ಇವ್ರ ಎದ್ರಿಕೆಗೆ ನಾನು ಬಗ್ಗೋಲ್ಲ. ಹಠ ಸಾಧಿಸಿದ್ರೆ ಅವನ್ ಮಗ್ನ ಸಂಸಾರ ಹಾಳಾಗುತ್ತೆ ಬಡಬಡಿಸಿದ. ತಣ್ಣಗೆ ಅವನ ಮುಂದೆ ಕೂತು, ಅವರು ಎದುರಿಸೋಕೆ ಕಾರಣ ಇದೆ. ಅವ್ರ ಮಗ್ನ ಸಂಸಾರದಲ್ಲಿ ನಿನ್ ತಂಗಿ ಇದ್ದಾಳೆ, ಅದ್ನ ಎಚ್ಚರಿಕೆಯ ಗಂಟೆ ಮಾಡ್ಕೊಂಡಿದ್ದಾರಷ್ಟೆ ಸ್ಪಷ್ಟಪಡಿಸಿದಳು. ಈಡಿಯಟ್ಸ್, ನಾನು ಕೋರ್ಟಿಗೆ ಹೋಗ್ತೀನಿ ಜೋರು ಮಾಡಿದ. ಈಗ ಆ ಪ್ರಮೇಯವೇನಿದೆ? ನೀನಂತೂ ವಿವಾಹವಾಗೋಕೆ ಅವರು ಅಡ್ಡ ಬರೋಕೆ ಸಾಧ್ಯವಿಲ್ಲ. 2 ಸಲ ನೀರದ ಬಂದೋದ್ಲು ಎಂದವಳು ಹೊರಗೆ ಹೋದಳು. ವಾಸುದೇವಯ್ಯ 10 ವರ್ಷ ಹೆಚ್ಚು ವಯಸ್ಸಾದವರಂತೆ ಕುಸಿದರು. ದಿಕ್ಕೇ ತೋಚದಂತಾಯಿತು. ನಿಶ್ಚಿತಾರ್ಥಕ್ಕೆ ದಿನ ಗೊತ್ತು ಮಾಡಿಕೊಂಡು ಎದುರು ಮನೆಯ ದಂಪತಿಗಳು ಬಂದು ಕೂತಾಗ ಅವರಿಗೆ ಉಸಿರು ನಿಂತಂತಾಯಿತು. ನಾಳಿದ್ದು ಶುಕ್ರವಾರ, ದಿನ ಒಳ್ಳೇದು. ಹೇಗೂ ಚಾರುಲತನು ಬಂದಿದ್ದಾಳೆ, ತಾಂಬೂಲ ಬದಲಾಯಿಸ್ಕೊಂಡ್ ಬಿಡೋಣ ಪಟ್ಟಾಗಿ ಕೂತ್ರು. ಒಂದ್ಮಾತು ನವೀನ್ ಕೇಳ್ಬಿಡ್ತೀನಿ. ಅವರನ್ನು ಸಾಗಾಕಿ ಬಿಟ್ಟು ಗೊಳೋ ಎಂದು ಅಳಲು ಶುರು ಮಾಡಿದರು. ಅರ್ಥ ಮಾಡಿಕೊಂಡವಳು ತಂದೆಯ ಮುಂದೆ ಬಂದು ಕೂತು, ಅಳೋದಂತೇನಾಯ್ತು? ಇಲ್ಲಿ ನಿಮ್ದೇನು ತಪ್ಪಿಲ್ಲಪ್ಪ. ನಿಮ್ಮ ಅಳುಗೆ ಕರಗಿ ಯಾರು ಅವರವರ ನಿರ್ಣಯಗಳನ್ನ ಬದಲಾಯಿಸ್ಕೊಳ್ಳಲ್ಲ. ನಾನು ಅಣ್ಣನ ಜೊತೆ ಹಿಂದೆ ಏನು, ಈಗ್ಲೇ ಊರಿಗೆ ಹೋಗ್ತೀನಿ. ಅಕಸ್ಮಾತ್ ಬೇರೆ ಕೆಲ್ಸವಿದ್ರೆ ನಾನೇ ಹೋಗ್ತೀನಿ. ತನ್ನ ಬಟ್ಟೆಗಳನ್ನ ಬ್ಯಾಗ್ಗೆ ಹಾಕಿಕೊಂಡು ಹೊರಟು ನಿಂತಳು. ನವೀನ್ ಎಲ್ಲೋ ಹೊರ್ಗಡೆ ಹೋಗಿದ್ದಾನೆ ಎಂದರು ವಾಸುದೇವಯ್ಯ. ಹೋಗ್ಲಿ ಬಿಡಿ, ನಂಗೆ ಹೋಗ್ಬಂದು ರೂಢಿ ಇದೆ. ಆಟೋ ಹಿಡಿದು ಹೊರಟೇ ಬಿಟ್ಟಳು. 4 ಗಂಟೆಗಳ ಪ್ರಯಾಣ. ಇವಳು ಸಂಜೆ ತಲುಪುವ ವೇಳೆಗೆ ಮೂರ್ತಿ ಬಂದಿದ್ದ. ಅವನ ಕಣ್ಣಲ್ಲಿ ನೀರೇ ಇತ್ತು. ಎತ್ತಿ 2 ಸುತ್ತು ಹಾಕಿಸಿ ಮುದ್ದಾಡಿಬಿಟ್ಟ.
ಬೆಳಿಗ್ಗೆ ಅಡಿಗೆ ಮಾಡಿದ್ರಾ? ಕೇಳಿದ್ಲು. ತುಂಬಾ ಸೋಮಾರಿತನ, ಹಾಲು ಕಾಯಿಸಿಕೊಳ್ಳೋದೇ ಕಷ್ಟ. ಆರಾಮಾಗಿ ಹೋಟೆಲ್ಗೋಗೋಣ, ಆಮೇಲೆ ನಿಂಗೊಂದಿಷ್ಟು ಸಹಾಯ ಮಾಡ್ತೀನಿ. ಮಡದಿಯ ಮೃದು ಕೆನ್ನೆಯನ್ನ ಮೃದುವಾಗಿ ಕಚ್ಚಿ ನೋಯಿಸಿದ. ಇಬ್ಬರು ಆರಾಮವಾಗಿ ಹೋಟೆಲ್ಗೆ ಹೋಗಿ ಬಂದ್ರು. ಇಡೀ ರಾತ್ರಿ ಅಪರೂಪವಾದ ರಾತ್ರಿಯಾಯಿತು ಅವರ ಪಾಲಿಗೆ. ಬೆಳಿಗ್ಗೆ ಹಲ್ಲು ಬ್ರಷ್ ಮಾಡುತ್ತಿದ್ದಾಗ, ಮೂರ್ತಿ ಫೋನ್ ಇದೆ, ಪಕ್ಕದ ಮನೆಯವರು ಕರೆದೊಯ್ದ್ರು. ಹಿಂದಕ್ಕೆ ಬಂದವನು ಅಪ್ಪನ್ ಫೋನ್, ತುಂಬಾ ಖುಷಿಯಾದ್ರು. ನೀನೇ ಒಮ್ಮೆ ಗುಡ್ ನ್ಯೂಸ್ ತಿಳಿಸ್ಬಿಡು, ಅವರಿಗೆ ಸೊಸೆಯ ಮೇಲೆ ತುಂಬಾ ಭರವಸೆ ಎಂದು ಕೆನ್ನೆ ಸವರಿ ಸ್ನಾನಕ್ಕೆ ಹೋದ. ಇಡೀ ಪೂರ್ತಿ ಕತ್ತಲು ಆವರಿಸಿದಂತಾಯ್ತು. ಸುಮ್ಮನೆ ಒಂದು ಕಡೆ ಕೂತು ಬಿಟ್ಲು. ಮೂರ್ತಿಯನ್ನು ಒಲಿಸಿಕೊಳ್ಳಲೇಬೇಕು. ಅವನ ತಟಸ್ಥ ಧೋರಣೆಯಿಂದ ಅಲ್ಪ ಸ್ವಲ್ಪ ಬದಲಾವಣೆ ಬರುವುದೆಂಬ ಆಸೆ. ಅದು ಸಣ್ಣ ಕ್ಯಾಂಡಲ್ ಆಗಿ ಇಡೀ ಕತ್ತಲೆಯನ್ನೇ ದೂರ ಮಾಡುವ ಪ್ರಯತ್ನ ಮಾಡುತ್ತಿತ್ತು. ಟವಲ್ ಸುತ್ತಿಕೊಂಡು ಬಂದ ಮೂರ್ತಿ ಸಣ್ಣನೆಯ ದನಿಯಲ್ಲಿ ಆಡುತ್ತಾ ಮಡದಿಯನ್ನು ಅಪ್ಪಿಕೊಂಡ. ಯಾಕೆ ಕೂತೆ, ಏನಾದ್ರೂ ವಿಶೇಷನಾ? ಛೇಡಿಸಿದ. ಏನಿಲ್ಲ. ಎದ್ದು ಹೋಗಿ ಅಡಿಗೆ ಮುಗಿಸಿದ್ಲು. ಮೂರ್ತಿಯ ಊಟ ಮುಗಿಯುವವರೆಗೂ ಮಾತು ಬೇಡವೆನಿಸಿತು. ಸ್ಕೂಟರ್ ಹೊರಗೆ ನಿಲ್ಲಿಸಿ ಬಂದವನು, ನಮ್ ಫೋನ್ ಬರೋವರೆಗೂ ಪ್ರಾಬ್ಲಮ್, STD ಬೂತ್ನಲ್ಲಿ ಫೋನ್ ಮಾಡ್ಬೋದು ನಡಿ ಎಂದ. ಮೂರ್ತಿಯ ಕೈ ಹಿಡಿದು ಕೂಡಿಸಿ, ನವೀನ್ಗೆ ಸುತಾರಾಮ್ ಪೂಜಾನ ವಿವಾಹವಾಗೋಕೆ ಇಷ್ಟವಿಲ್ಲ, ಬಲವಂತದ ವಿವಾಹ ಯಾರಿಗೂ ಸುಖ ತರೋಲ್ಲ ಎಂದ ಕೂಡಲೇ ಅವನ ಮುಖ ಕೆಂಪಗಾಯಿತು. ಕಣ್ಣುಗಳಲ್ಲಿ ಕಿಡಿಗಳು ಇಣುಕಿತು. ಮುಂದುವರೆಯುವುದು.